ಇಂದು ಶ್ರೀ ರಾಧಾಕೃಷ್ಣ ದೊಡ್ಡಮನಿ ಸರ್ ಅವರು ಕಲಬುರಗಿ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಪ್ರಪ್ರಥಮ ಬಾರಿಗೆ ಕಲಬುರಗಿ ಜಿಲ್ಲೆಗೆ ಆಗಮಿಸುತ್ತಿರುವ ಪ್ರಯುಕ್ತ ಅವರಿಗೆ ಕಲಬುರಗಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀ ಜಗದೇವ್ ಗುತ್ತೇದಾರ್ ಅವರ ಅಧ್ಯಕ್ಷತೆಯಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರ ನೇತೃತ್ವದಲ್ಲಿ ಬರಮಾಡಿಕೊಳ್ಳಲಾಯಿತು. ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಕಲಬುರಗಿ ಉತ್ತರ ಮತಕ್ಷೇತ್ರದ ಶಾಸಕರಾದ ಶ್ರೀಮತಿ ಖನೀಜಾ ಫಾತಿಮಾ ಮತ್ತು ಕಾಂಗ್ರೆಸ್ ಮುಖಂಡರು ಸುಭಾಷ್ ರಾಠೋಡ್, ರಾಜಗೋಪಾಲ್ ರೆಡ್ಡಿ, ಸೋಮಶೇಖರ್ ಹಿರೇಮಠ, ಶಿವಕುಮಾರ್ ಬಾಳಿ ಹಾಗೂ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಮತ್ತು ಮುಂಚೂಣಿ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಕಾರ್ಯಕರ್ತರು, ಅಭಿಮಾನಿಗಳು ಭಾಗಿಯಾಗಿದ್ದರು. ಕಲಬುರಗಿ ಜಿಲ್ಲೆ ಗಡಿಭಾಗ ಕಿಣಿ ಸಡಕದಿಂದ ಸ್ವಾಗತಿಸಲಾಯಿತು.
ಅಣ್ಣ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ. ಮೂಲ್ಗೆ ಸರ್, ಮೂಲ್ಗೆ ಸರ್, ಮೂಲ್ಗೆ ಸರ್, ಸರ್ ಸೈಡ್ ಸೈಡ್. ಅರೇ ಸರ್, ಸೈಡ್ ಬರ್ರಿ, ಸೈಡ್ ಬರ್ರಿ ಸರ್, ಸೈಡ್ ಬರ್ರಿ, ಸೈಡ್ ಬರ್ರಿ. ಸ್ವಲ್ಪ ಸೈಡ್ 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 ಸೈಡ್. ಏ ಒಂದ್ ನಿಮಿಷ, ಒಂದ್ ನಿಮಿಷ. ಹಾ, ನಿಂದರ್ ನಿಂದರ್ ನಿಂದರ್. ಅರ್ಸೋರ್ ಅರ್ಸೋರ್. ಹಾ ಹಾ, ಓಕೆ ರೈಟ್.
ಹಿಂದಕ್ಕೆ ಸರಿ ಅಣ್ಣ, ಸರಿ ಹಿಂದಕ್ಕೆ ಸರಿ. ಸ್ವಲ್ಪ ಹಿಂದಾರಿ ಫೋಟೋ ಇಳಿಸ್ಕೊಳಕ್ ಚಾನ್ಸ್ ಕೊಡ್ರಿ ಎಲ್ಲರಿಗೆ.
ಏ ಅಣ್ಣ, ಕೈ ತೆಗಿ. ಓಕೆ ಅಣ್ಣ.
ಬರ್ರಿ ಬರ್ರಿ ಬರ್ರಿ. ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ.
ಕಾಂಗ್ರೆಸ್ ಪಕ್ಷಕ್ಕೆ ಜಯವಾಗಲಿ ಸಾಹೇಬ್. ಸಾಹೇಬ್, ಇದ್ರ ಇದ್ರ ಏ ಖಾಜಾ ಬೋಲ.
ಹಾ, ಅದ.
ಚೇತನ್.